Pradeep Ishwar ಅವ್ರು, ನೀವು ಇಷ್ಟು ಪಾಪ್ಯುಲಾರಿಟಿ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ನಮ್ಮ Pradeep Ishwar ಅವ್ರ ಬಗ್ಗೆ ಇಡೀ ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿದೆಯಾ?
ನನಗೆ ಆ್ಯಸ್ ಎ ಮೋಟಿವೇಶ್ನಲ್ ಸ್ಪೀಕರ್ ನಾನು ತುಂಬ ಪಾಪ್ಯುಲರ್ ಇದ್ದೀನಿ. ನಾನು ಆ್ಯಸ್ ಎ ಕೆಲವರು ಎಷ್ಟೋ ಜನಕ್ಕೆ ನಾನು MLA ಅಂತ ಗೊತ್ತಿಲ್ಲದೆ ಇದ್ರು
ವಿದ್ಯಾರ್ಥಿ ದೆಸೆಯಿಂದ ಇರುವವರು ನಿಮ್ಮ ಮೋಟಿವೇಶನಲ್ ಸ್ಪೀಚಿಂದ ಮೋಟಿವೇಟ್ ಆಗಬಹುದು.
ಇದ್ದಾರೆ ಮೇಡಮ್. ಮೊನ್ನೆ ನೋಡಿ ಯಾವುದೋ ಒಂದು ಸ್ಥಳೀಯ ಒಂದು
ಬಟ್ ನಾನು ಹೇಳ್ತಾ ಇರೋದು, ನೀವು ನಿಮ್ಮ ಪಾಪ್ಯುಲಾರಿಟಿಯ ಬಗ್ಗೆ ತುಂಬ ಮಾತಾಡ್ತೀರಲ್ಲ, ಸೊ ನೀವು ಹೇಗೆ ನಿಮ್ಮ ವಿದ್ಯಾರ್ಥಿಗಳಿಗೆ ಮೋಟಿವೇಶನಲ್ ಸ್ಪೀಚಲ್ಲಿ ಪಾಪ್ಯುಲರ್ ಇದ್ದೀರೋ ಅದೇ ರೀತಿ ಇಡೀ ಕರ್ನಾಟಕದ ಪ್ರಜೆಗಳಿಗೂ ತುಂಬ ಪಾಪ್ಯುಲರ್ ಇದ್ದೀರಾ. You are popular by these words ಅಷ್ಟೇ.
ಅನ್ನೋ ಆಗಲ್ಲ ಮ್ಯಾಮ್. ನನ್ನ ಕೆಲಸಗಳು ಮೇಡಮ್, ಇದೇ ಬೆಂಗಳೂರಲ್ಲಿ ನಿಮ್ಮ ನನ್ನ ಕೆಲಸಗಳು ಜನ ಎಷ್ಟೋ ಜನ ನನ್ನ ರೋಲ್ ಮಾಡೆಲ್ MLA ಅಂತ ಇದ್ದಾರೆ, ನನ್ನ ಫ್ಯೂಚರ್ ಅಂತ ಇದ್ದಾರೆ.
ನಿಮ್ಮ ಕೆಲಸಗಳು ಮಾತಾಡಬೇಕು ಸರ್.
ಹಳ್ಳಿಯಲ್ಲೋಗಿ ಮೊಣಕಾಲು ಹಾಕ್ಕೊಂಡು ನೆಲದ ಮೇಲೆ 8 ಅವರ್ ಕೂರ್ತೀನಿ madam. I finish 200 villages. ನಾನೇನಾದರೂ ಸುಳ್ಳು ಹೇಳಿದರೆ ಗೋ ಅಂಡ್ ವೆರಿಫೈ it. ಆಫೀಸರ್ಸ್ನ ಕರ್ಕೊಂಡು ಬೆಳಗ್ಗೆ 3:30 ಗೆದ್ದು 200 ಹಳ್ಳಿಯಲ್ಲಿ ಮನೆ ಮನೆ ಸುತ್ತಿದ್ದೀನಲ್ಲ madam.
I don't know. ನೋಡಿ, ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಬಗ್ಗೆ ತುಂಬ ಚರ್ಚೆ ಆಗ್ತಾಯಿತ್ತು Pradeep Ishwar ಅವರೇ. Pradeep Ishwar, ನಾನು ಯಾರು ಅವ್ರು, ಯಾರು ಅವ್ರು, ಯಾರು ಅಂತ ಎಲೆಕ್ಷನ್ ಟೈಮಲ್ಲಿ ಹೇ ಸಖತ್ತಾಗಿ ಕೆಲಸ ಮಾಡಿದ್ದಾರೆ, ಸಖತ್ ಗೆಲ್ತಾನೆ ಹುಡ್ಗ, ಗೆಲ್ತಾನೆ ಆ ಹುಡ್ಗ ಅಂತ ನಾವೆಲ್ಲ ಆಶ್ಚರ್ಯ, ಯಾರು ಯಾರು ಹೆಂಗೆ, ಅದು ಸುಧಾಕರ್ ಅವ್ರ ವಿರುದ್ಧ ನೋ ಚಾನ್ಸ್, ಹಂಗೆ ಹಿಂಗೆ ಅಂತ.
ಎಸ್,
ಸೊ ಆ ಥರ ನೀವು ಸುದ್ದಿ ಆದವರು, ಆ ಥರ ನೀವು ನಿಮ್ಮ ಕೆಲಸಗಳಿಂದ ಮತ್ತು ನಿಮ್ಮ ಒಂದು ಚುನಾವಣೆಯಲ್ಲಿ ನೀವು ಮಾಡಿದಂತಹ ಅದ್ಭುತ ಪರ್ಫಾರ್ಮೆನ್ಸಿಂದ ನೀವು ಸುದ್ದಿ ಆದವರು. ಇಡೀ ರಾಜ್ಯನೇ ನಿಮ್ಮನ್ನು ನೋಡ್ತಾ ಇತ್ತು. ಬಟ್ ಇತ್ತೀಚೆಗೆ ನೀವು ಕೊಡ್ತಾ ಇರುವಂಥ ಸ್ಟೇಟ್ಮೆಂಟ್ಗಳಿಂದ ನಿಜಕ್ಕೂ ಅವ್ರಿಗೆ ಏನೋ ಒಂಥರ ಬೇರೆಯದೇ ರೀತಿಯಾದಂತಹ.
ಇಲ್ಲ ಇಲ್ಲ ಮ್ಯಾಮ್, ನನ್ನನ್ನು ನೋಡಿ ಮೇಡಮ್, ಕರ್ನಾಟಕ ಪೂರ್ತಿ ನನ್ನ ಇಷ್ಟಪಡಬೇಕು ಅಂತ ಬಯಸೋನಲ್ಲ. We are a politicians, we are not a celebrities, we are not a heroes. ಎಲ್ಲರೂ ನಮ್ಮನ್ನು ಇಷ್ಟಪಡಲಿ. ಪಾಲಿಟಿಕ್ಸಲ್ಲಿ ಪರ ಇರುತ್ತೆ, ವಿರೋಧ ಇರುತ್ತೆ, ವಿಮರ್ಶೆ ಇರುತ್ತೆ, ತೇಜೋವಧೆ ಇರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಇದು ನನಗೆಲ್ಲ ಗೊತ್ತಿದೆ. ಅಲ್ಲಿ ನಾನು ಖಂಡಿತವಾಗೂ ಎಲ್ಲರೂ ನನ್ನನ್ನು ಇಷ್ಟಪಡಬೇಕು ಅಂದರೆ ನಾನು ಬಾಯಿ ಮುಚ್ಕೊಂಡು ತೆಪ್ಪಗಿರ್ತಿದ್ದೆ.
ಹ್ಞೂ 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 ಹ್ಞೂ
ನನ್ನ ಕ್ವಶನ್ ಇಷ್ಟೇ, it's a question of ideology, it's a question of ideology.
ಏನು ನೀವು ಇದ್ದಕ್ಕಿದ್ದಂಗೆ ಯೂತ್ ಲೀಡರ್ಸ್ ಎಲ್ಲ ಒಂದೇ ಸರಿ ಹುಯಿ ಅಂತ ಎದ್ದುಬಿಟ್ಟಿದ್ದೀರಿ. ಅದು ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಸಂತೋಷ್ ಲಾಡ್ ಆಗಿರ್ಬೋದು, ಆ್ಯಂಡ್ Pradeep Ishwar ಆಗಿರ್ಬೋದು, ನೀವೆಲ್ಲ youth and young energetic Congress leaders ಎಲ್ಲ
ನಾವು 2.5 ವರ್ಷದಿಂದನೂ ಹಿಂಗೆ ಆ್ಯಕ್ಟಿವ್ ಆಗೇ ಇದ್ದೀವಿ ಅಂತ.
ಇತ್ತೀಚೆಗೆ ಸ್ವಲ್ಪ ಪೀಕಲ್ಲಿ ಇದ್ದೀರಾ ಎಲ್ಲರೂ. ಏನಾದರೂ ಪಕ್ಷದಿಂದ ಏನಾದರೂ ನಿಮಗೆ Rahul Gandhi is also even though is 50 ಅಲ್ವಾ, 50 ವರ್ಷ ಅಲ್ವಾ ಅವ್ರಿಗೆ? ಹಾಂ, So ಆದರೂ ಕೂಡ ಅವ್ರಿಗಿನ್ನೂ ಮದುವೆ ಆಗಿಲ್ಲ, ಆದ್ದರಿಂದ ಆ ಕ್ರೈಟೀರಿಯಾ ಮೇಲೆ ಅವ್ರನ್ನ ಯೂತ್ ಅಂತ ಕರಿಬಹುದೇನೋ, I don't know.
Mostly less than.
ನಿಮ್ಗೇನಾದರೂ ಪಕ್ಷದಿಂದ ಏನಾದರೂ ಸೂಚನೆ?
Yes, ರಾಹುಲ್ ಗಾಂಧಿಯವರು ನನ್ನ ನಾಯಕ, 2029ರಲ್ಲಿ ಈ ದೇಶದ ಪ್ರಧಾನಿ.
ಜನ ಬಯಸಿದ್ರೆ ಆಗ್ಲೇ ಆಗ್ಬಹುದು ಸರ್.
ಬಯಸ್ತಾರೆ, ಬಯಸ್ತಾರೆ, ಜನ ಬಯಸ್ತಾರೆ.
ಜನ ಬಯಸಿದ್ರೆ ಯಾರು ಬೇಕಾ? ಒಬ್ಬ ಚಾಯ್ ವಾಲ ಈ ದೇಶದ ಪ್ರಧಾನಿ ಆಗಿದ್ದಾರೆ, ರಾಹುಲ್ ಗಾಂಧಿನ ಪ್ರಧಾನಿ ಮಾಡಬೇಕು ಅಂದ್ರೆ ಮಾಡ್ಬೋದು.
ರಾಹುಲ್ ಗಾಂಧಿಯವರು 29ರಲ್ಲಿ ಈ ದೇಶಕ್ಕೆ ಪ್ರಧಾನಿ ಆಗ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ವರ್ಕ್ ಮಾಡ್ತೀವಿ.
ರಾಹುಲ್ ಗಾಂಧಿಯಿಂದ ಏನಾದರೂ ಸೂಚನೆ ಇದೆಯಾ ನಿಮಗೆ, ನೀವೆಲ್ಲ ಯೂತ್ಸ್ ಎಲ್ಲ ಎದ್ದೇಳ್ಬೇಕು ಮಾತಾಡ್ಬೇಕು ಅಂತ?
ಇಲ್ಲ, ಹಂಗೇನಿಲ್ಲ ಮ್ಯಾಮ್, ಹಂಗೇನಿಲ್ಲ. ನಾವು ಇದು ಕಂಟಿನ್ಯೂಸ್ ಆಗಿದೆ, 2.5 ವರ್ಷದಿಂದ ಇದೆ. ಈಗ ನಿಮ್ಮಲ್ಲೇ ಒಂದು ಸುದ್ದಿ ನೋಡಿದೆ ನಾನು, CM DCM ಏನಾದರೂ Pradeep Ishwar ವಾರ್ನ್ ಮಾಡಿದ್ರೆ ಖಂಡಿತವಾಗೂ ಇಲ್ಲ. ನಿನ್ನೆನೂ ಏನೋ ಒಂದು ವಿಚಾರಕ್ಕೆ ಮನೆಗೆ ಹೋಗಿದ್ದೆ, ಈ ಚರ್ಚೆ ಬರಲೇ ಇಲ್ಲ, ಈ ಚರ್ಚೆ ಬರಲೇ ಇಲ್ಲ.
ಮಾತಾಡ್ಸಿದಾರಾ?
ನಾನು ಹೋದೆ, ಯಾವ ಯಾವುದು?
There I Enjoying it, is it?
No, enjoy it ಅಲ್ಲ, ನೋ ಕಾಮೆಂಟ್.
ಹಾಂ ಹಾಂ,
ಸಿದ್ದರಾಮಯ್ಯ ಸಾಹೇಬ್ರು ಏನೂ ಮಾತಾಡಲಿಲ್ಲ. ನಾನು ಯಾವುದೋ ಒಂದು CM relief fund ಯಾರೋ ಒಬ್ಬ ಪೇಷಂಟ್,
ಬಿಡಿ, ಅವ್ರು ಯಾಕೆ ಮಾತಾಡ್ತಾರೆ, ಮಗನೇ ಮಾತಾಡಿದ್ದಾರೆ. ಮತ್ತೆ ನಿಮಗೆ ವಾರ್ನ್ ಮಾಡಿದ್ರೆ ಮಗನಿಗೂ ಮಾಡಬೇಕಾಗುತ್ತೆ, ಹಂಗಾಗಿ ಅವ್ರೇನು ಮಾತಾಡಿಲ್ಲ ಇರಬೇಕು.
ಇಲ್ಲ ಇಲ್ಲ ಇಲ್ಲ, ನಮ್ಮ ಸಾಹೇಬ್ರಿಗೆ ನೋಡಿ ಮೇಡಮ್, ನಾನು ನಮ್ಮ DK ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ತುಂಬ ಪ್ರೀತಿಯ ಹುಡುಗ. ನನ್ನ ಮೇಲೆ ನಾನು ಬೆಳಿಬೇಕು ಅನ್ನೋದು ಅವ್ರಿಗಿದೆ. ಯಾಕೆಂದರೆ ನಾನು ಈ CM relief fund ಯಾವುದೋ ಒಂದು ಪೇಷಂಟ್ಗೆ 10 ಲಕ್ಷ ಬೇಕಾ ಇದಿತ್ತು, ಮ್ಯಾಕ್ಸಿಮಮ್ 1 ಲಕ್ಷ 2 ಲಕ್ಷ ಬರೀತಾರೆ. ಕೆಲವಕ್ಕೆಲ್ಲ ನಾನು ರಿಕ್ವೆಸ್ಟ್ ಮಾಡಿ ಪವರ್ಟಿ ಹೇಳಿ 5-6 ಲಕ್ಷ ಬರೆಸಿ ಅವ್ರಿಗೆ ಸಹಾಯ ಮಾಡಿಸಿದ್ದೀನಿ. ಇಂಥದ್ದೆಲ್ಲ ನಮ್ಗೆ ಗೊತ್ತಾಗುತ್ತಲ್ಲ ಮೇಡಮ್, ನಮ್ಮ ಮೇಲೆ ಅಷ್ಟು ಜನರಲಾಗಿ ಬರೆಯಲ್ಲ. ನಾನು 5-6 ಲಕ್ಷ ಕೆಲವು ಪೇಷಂಟ್ಸ್ಗೆ ಬರ್ಸಿದ್ದೀನಿ ಸರ್, ಪಾಪ ಕ್ಯಾನ್ಸರ್ ಪೇಷಂಟು, ಅವ್ರ ಕುಟುಂಬ ಇದೆ. ಮೊನ್ನೆ ಮಸೀದಿಯಲ್ಲಿ ಒಬ್ಬರು ಪ್ರೇಯರ್ ಮಾಡ್ತಾರಲ್ಲ ಮೇಡಮ್, ಅವ್ರು ಕಿಡ್ನಿ ಫೇಲ್ಯೂರ್ ಆಗಿತ್ತು, ಅವ್ರಿಗೆ ನಾನು 5 to 6 lakhs ಬರ್ಸಿ ರಿಲೀಸ್ ಮಾಡಿಸ್ದೆ.
ಅಂದರೆ ನಿಮ್ಮ ಒಳ್ಳೆಯ ಸಾಮಾಜಿಕ ಕಾರ್ಯಗಳನ್ನು ಅವರು ನೋಡ್ತಾ ಇದ್ದಾರೆ ಸರ್, ನೋಡ್ತಾ ಇದ್ದಾರೆ
ನೋಡ್ತಾ ಇದ್ದಾರೆ, ಟ್ವೀಟ್ ಮಾಡಿದ್ದಾರೆ ಸಾಹೇಬರು, ನಮ್ಮೂರಿಗೆ ನಮ್ಮ ಶಾಸಕರು ಕಾರ್ಯಕ್ರಮವನ್ನು ಟ್ವೀಟ್ ಮಾಡಿ ಅಧಿಕಾರಿಗಳನ್ನ ದಂಡು ಕಟ್ಕೊಂಡೆ ಹಳ್ಳಿಗೆ ಹೋಗ್ತಾ ಇದ್ದಾನೆ ಈ ಹುಡುಗಿ ಮಾದರಿ ಅಂತ ಹೇಳಿದ್ದಾರೆ.
ಕರೆಕ್ಟ್. ಬಟ್ ಇತ್ತೀಚೆಗೆ ಯಾರು ನಿಮಗೆ ಕಾಲ್ ಮಾಡಿ ಯಾಕೆ ಹಂಗೆ ಮಾತಾಡಿದೆ ಅಥವಾ ಹಿಂಗೆ ಮಾತಾಡಬಾರ್ದಾಗಿತ್ತು, ಹಂಗೆ ಮಾತಾಡಬಾರ್ದು?
ಅನ್ನಲ್ಲ ಮೇಡಮ್, ಏನು Pratap Simha ಹಂಗೆ ಮಾತಾಡಬಾರ್ದಾಗಿತ್ತು, ನಿನಗೆ ನೋವಾಯ್ತಾ ಅಂತ ನನ್ನನ್ನು ಕೇಳಿದ್ರು.
ಹಾಂ ಹ್ಞೂ ಸೊ ಹಾಗಾದರೆ ಪಕ್ಷದ ಪರ್ಮಿಷನ್ ಇದೆ ಬಿಡಿ ನಿಮ್ಮ ಮಾತಿಗೆ.
ಪರ್ಮಿಷನ್ ಅಂತಲ್ಲ ಮೇಡಮ್, ಪರ್ಮಿಷನ್ ನಮ್ಮನ್ನು ಮಾತಾಡಿ ಅಂತಲೂ ಯಾರು ಹೇಳಿಲ್ಲ, ಮಾತಾಡಬೇಡಿ ಅಂತ ಹೇಳಿಲ್ಲ.
ಹಾಂ
ನನಗೆ ಧೈರ್ಯ ಇದೆ, ನನಗೆ ಹೆದರಿಕೆ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ಯೂನಿವರ್ಸಿಟಿ ಪಿತಾಮಹಗಳು, BJP IT seller ಬಾಯಿಗೆ ಬಂದಂಗೆ ಬೈದರು ಈ ಮುಖದಲ್ಲಿ ಮಂದಹಾಸ ಕಡಿಮೆ ಆಗಲ್ಲ.
ಹ್ಞೂ
ನಾನು ಪೊಲಿಟಿಷಿಯನ್ನು, ನಾನೊಬ್ಬ ಅಹಿಂದ ಹುಡುಗ. ಮತ್ತೊಮ್ಮೆ Pratap
ಏನು ಭಾಳ ಅಹಿಂದ ಅಹಿಂದ ಅಂತ ತುಂಬ ಅದನ್ನ ಒತ್ತಿ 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 ಹೇಳ್ತಿದ್ದೀರಲ್ಲ ಸರ್.
ಸಿಂಹಗೆ ಹೇಳ್ತಾ ಇದ್ದೀನಿ, ನನ್ನ ಬಣ್ಣದ ಬಗ್ಗೆ, ನನ್ನ ಹೇರ್ ಸ್ಟೈಲ್ ಬಗ್ಗೆ ಪ್ರಶ್ನೆ ಬಂದಿದ್ದು ಕೇಳ್ತಾ ಇದ್ದೀನಿ. Pratap Simha and all BJP, ಇದು ಅಹಿಂದ ಹೇರ್ ಸ್ಟೈಲು, ಇದು ಅಹಿಂದ.
ಅದು ಹೆಂಗೆ ಸರ್ ಅಹಿಂದ ಹೇರ್ ಸ್ಟೈಲು?
ನಾವು ಹಿಂಗೆ ಅಹಿಂದ ಹುಡುಗರು ಹಿಂಗೆ ಇರ್ತೀವಿ, ಬಡತನದಲ್ಲಿ ಬಂದಿರ್ತಾವಲ್ಲ ಮ್ಯಾಮ್.
ಏನು ಸರ್? ಹಾ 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 ಹಾ.